ಈ ಜಗತ್ತಲ್ಲ ಅದೆಷ್ಟೋ ಹುಡುಗರು ತಾನ್ ಪ್ರೀತಿ ಮಾಡೋ ಹುಡುಗಿ ತನ್ನ ಮನ್ಸ್ ನೋಡ್ಕೊಂಡು ಪ್ರೀತಿ ಮಾಡ್ತಾರೆ ಅನ್ಕೊಂಡಿರ್ತಾರೆ ಕಣೆ, ಆದ್ರೆ ಪರ್ಸ್ ನೋಡ್ಕೊಂಡಲ್ಲ. ನಮ್ ತಾಯಣ್ಣ ನನ್ಗೆ ಗೊತ್ತಿರ್ಲಿಲ್ಲ ಕಣೆ. ನಮ್ ಹುಡುಗರು ಹೇಳಿದ್ರು, ಬಡ್ಡಿ ಮಗನ್ ನನ್ ಮನ್ಸ್ ಕೇಳಲಿಲ್ಲ. ನೀವ್ ಹುಡ್ಗಿರು ಪರ್ಸ್ ನೋಡ್ಕೊಂಡು ಲವ್ ಮಾಡ್ತೀರಂತ ಇವತ್ತು ನಿನ್ನಿಂದ ನನ್ಗೆ ಗೊತ್ತಾಯ್ತು ಕಣೆ. ಹುಟ್ಸಿದ ಅಪ್ಪ ಅಮ್ಮನ್ ಒಂದ್ ದಿವ್ಸ ಚೆನ್ನಾಗಿದ್ದೀರಾ ಊಟ ಮಾಡ್ದ ಅಂತ ಕೇಳಿದ್ ಬಡ್ಡಿ ಮಕ್ಳಲ್ಲ ನಾವುಗಳು. ಆದ್ರೆ ನಿಮ್ ಪ್ರೀತಿ ಮಾಡಿ ಕ್ಷಣದಿಂದ ಏನ್ ಚಿನ್ನ ಚೆನ್ನಾಗಿದ್ಯಾ, ಊಟ ಮಾಡ್ದ, ಏನಾಯ್ತು, ಏನೇ ಆಗ್ಲಿ ಒಂದೇ ಒಂದ್ ಫೋನ್ ಮಾಡು ಅಂತೇಳಿ ಜ್ವರನ ತಲೆನೋವ ನೆಗಡನ ಅಂತ ಕೇಳಿ ಟಾಟಾ ಮಾಡಿ ಕಳಿಸ್ತೀವಲ್ಲ, ನಮಗ್ ಬುದ್ಧಿ ಇಲ್ಲ, ನಮ್ಮ ಎಕಡೆ ತಗೊಂಡ್ ನಾವೇ ಹೊಡ್ಕೋಬೇಕು. ಲೇ ಬಿತ್ರಿ, ಒಂದ್ ಮಾತು ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಂಡು ಹೋಗು. ಏನ್ ಹೇಳ್ದಾಳ ಅವತ್ತು ನೀನು? ಏನ್ ಹೇಳ್ದೇಳು? ನಿನ್ನ ಹತ್ರ ರೇಷನ್ ಕಾರ್ಡ್ ಬಿಟ್ರೆ ಬೇರೆ ಯಾವ ಕಾರ್ಡ್ ಇಲ್ಲ ಅಂತ ಹೇಳ್ದಲ್ಲ. ನೀನು ಗೊತ್ತಿರೋ A T M card, debit card, credit card ಎಲ್ಲ ಒಂದಲ್ಲ ಒಂದ್ ದಿವಸ ಬ್ಯಾಲೆನ್ಸ್ ಖಾಲಿ ಆಗ್ಬೋದು. ಆದ್ರೆ ನನ್ನ ಹತ್ರ ರೇಷನ್ ಕಾರ್ಡಲ್ಲಿ ಯಾವತ್ತು ರೇಷನ್ ಖಾಲಿ ಆಗಲ್ಲ. ರೇಷನ್ ಖಾಲಿ ಆಗೋ ಮಾತೇ ಇಲ್ಲ. ನಮ್ದು ಲೈಫ್ ಲಾಂಗ್ ಜರ್ನಿ, ಕೈ ಕೊಡೋ ಮಾತೇ ಇಲ್ಲ. ನಿನ್ನ ಅಂದ ಚೆನ್ನ ನೋಡಿ ನಾನು ನಿನ್ ಪ್ರೀತಿ ಮಾಡಿಲ್ಲ ಕಣೆ. ನಿನ್ ಹೃದಯ ಎಂಬ ಕನ್ನಡಿಲಿ ನನ್ ಪ್ರತಿಬಿಂಬ ಕಾಣ್ತಾ ಇತ್ತು ಅಂತ ನೀನೇ ನಾನು, ನಾನೇ ನೀನು ಅಂತ ಹೃದಯಕ್ಕೆ ಜ್ವರ ಬರಂಗ್ ತುಂಬಾನೇ ನಾನು ನಿನ್ ಪ್ರೀತಿ ಮಾಡ್ದೆ ಕಣೆ. ಇಲ್ಲಡೋ, ಕಣ್ಣು ಅಂದ್ಮೇಲೆ ಕಣ್ಣೀರ್ ಎಲ್ರಿಗೂ ಬಂದೇ ಬರುತ್ತೆ, ಆದ್ರೆ ಕಣ್ಣೀರೇ ಬತ್ತೋಗೋರ್ಗು ಹತ್ತಿರೋ ಪ್ರೇಮಿ ಕಣೆ ನಾನು, ಪ್ರೇಮಿ. ಅವಾಗೊಂದ್ ಇವಾಗೊಂದ್ ನೈಸ್ ಮಾಡಿ ಐಸ್ ಕೊಡ್ಸ್ ಬೈಕಲ್ಲೋ ಕಾರಲ್ಲೋ ಪಬ್ಗೋ ಬೆಡ್ಗೋ ಯಾವನೋ ನಿನ್ ಕರ್ಕೊಂಡೋಗ್ ಒಂದ್ ದಿವ್ಸ ಕೈ ಬಿಡ್ತಾನಲ್ಲ, ಕೈ ಬಿಟ್ಟಾಗ ಒಂದೇ ಒಂದ್ಸಲ ಈ ನಿನ್ ಪಾಗಲ್ ಪ್ರೇಮಿನ ನೆನ್ಪ್ ಮಾಡ್ಕೊಳೆ. ಇಡೀ ಹೃದಯ ಇದ್ರು ನಿನ್ಗೆ, ನಿನ್ ಪ್ರೀತಿಗೆ ನನ್ ಹೃದಯದಲ್ಲಿ ಜಾಗ ಕೊಡ್ತೀನಿ ಕಣೆ. ಪಲ್ಲವಿ ಪ್ಲೀಸ್ ಕಣೆ, I love you ಕಣೆ ಪಲ್ಲವಿ, I love you ಕಣೆ. ಏನೋ ಏನ್ ಹೇಳ್ದೆ ಅವತ್ತು ನೀನು? ನನ್ ಮರ್ತ್ಬಿಡು ಮರ್ತ್ಬಿಡು ಅಂತ ಹೇಳ್ತಾ ಇದ್ದಲ್ಲ ನೀನು. ಆಯ್ತು, ನಾನು ನಿನ್ ಮರ್ತ್ಬಿಡ್ತೀನಿ. ಆಗಲ್ಲ ಅಲ್ಲ, ಹಂಗೇನೆ ನಾನು ನಿನ್ ಮರೆಯಕ್ ಆಗಲ್ಲ ಕಣೆ. ಯಾಕ್ರೆ ನೀವು ಹುಡುಗಿರಲ್ಲ ಹಿಂಗೆ ಮೋಸದ ಪ್ರೀತಿಗೆ ಮೈ ಕೊಡ್ತೀರಾ? ನಾವು ನಿಜವಾಗ್ಲೂ ಪ್ರೀತಿಸ್ತೀವಂದ್ರೆ ನಮ್ಗೆ ಯಾಕ್ರೆ ಕೈ ಕೊಡ್ತೀರಾ? ನಮ್ಗೆ ಯಾಕ್ರೆ ಕೈ ಕೊಡ್ತೀರಾ? ನಮ್ಗೆ ಯಾಕ್ರೆ ಕೈ ಕೊಡ್ತೀರಾ? ಪಲ್ಲವಿ, ಕೊನೆದಾಗ ಒಂದ್ ಮಾತು ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೋ. ಮತ್ ಗಾಳಿ ಮಾತಿ ಕೇಳ್ಸಿಲ್ಲ ಅನ್ಕೊಂಬಿಟ್ಟಿಯಾ? ಅಕಸ್ಮಾತ್ ನಿನ್ ಪ್ರೀತಿ ನಂಗೆ ಸಿಕ್ಕಿಲ್ಲ ಅಂತ ಬೈಕಿನ ಲಾರಿಗೋ ಕಾರ್ಗೋ ಡಿಕ್ಕಿ ಹೊಡ್ದು ಸತ್ತೋದೆ ಅನ್ಕೋ, ಕಣ್ರೆಪ್ಪೆ ಮುಚ್ಚುದೇ ಸತ್ತೋಗಿರ್ತೀನಿ. ಪಲ್ಲವಿ ಪ್ಲೀಸ್ ಕಣೆ, ಅಟ್ಲೀಸ್ಟ್ ನನ್ ಕಣ್ರೆಪ್ಪೆ ಮುಚ್ಚೋಕಾದ್ರೂ ಬರ್ತೀಯಾ? ಪ್ಲೀಸ್ ಕಣೆ ಪಲ್ಲವಿ, ಪ್ಲೀಸ್ ಕಣೆ.
ನೀನು ಕೊಡೋ ಪ್ರೀತಿ ಮುಂದಕ್ಕೆ ನನ್ನ ಗಂಡ ಕೂಡ ಕೊಡೋಕ್ಕಾಗಲ್ಲ ಕಣೋ. ಆದರೆ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ನೋಡು. ಜಾಸ್ತಿ ನನ್ನ ಹಚ್ಕೋಬೇಡ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಯತೀಶ್, ಒಂದು ವಿಷಯ ಗೊತ್ತಾ ನಿನಗೆ? ನಾಳೆ ನನ್ನ ಮದುವೆ. ಒಂದು ಹೆಲ್ಪ್, ದಯವಿಟ್ಟು ದಯವಿಟ್ಟು ನೀನು ಮಾತ್ರ ನನ್ನ ಮದುವೆಗೆ ಬರಬೇಡ ಕಣೋ.